ಕೆಲವ್ರಿಗೆ ಹಾಗೆ ಅವಾಗವಾಗ ಈ ಥರ ಏನಾರು ಒಂದು ಮಾಡ್ಕೊಳ್ಳದೆ ಇದ್ದರೆ ತಿಂದನ್ನ ಅರಗಲ್ಲ, ಏನು ಮಾಡೋಣ, ತಗಲಾಕೋಬಾರ್ದು ಈ ಥರ. ಫೇರ್ ಕಾಮೆಂಟ್ ಕೊಡೋಕೆ ಹಕ್ಕಿಲ್ವ ಅವ್ರಿಗೆ? ಇದೆ, ಹಕ್ಕಿದೆ. But must have common sense to compare. ನಾ ಸೆಲೆಬ್ರಿಟಿ ಅನ್ಕೊಂಬಿಟ್ಟು ಬಾಯಿಗೆ ಬಂದಂಗೆ ಕಂಪ್ಯಾರಿಸನ್ ಕೊಡೋದಲ್ಲ. ಏನು ಓದಿದ್ದೀರೋ ನಂಗೆ ಗೊತ್ತಿಲ್ಲ ನೀವು ಅಲ್ರಪ್ಪ. ಒಂದು ಕಡೆ ಈ ಈ ಈ ಥರದ ಥಾಟ್ ಪ್ರಾಸೆಸ್ಸಲ್ಲಿರೋ ಗಿರಾಕಿಗಳಿಗೆ ನಾನು ಹೇಳೋದು ಈ ಮಾತನ್ನು, ಈ ಈ ಥರ ಮಾತಾಡೋ ಗಿರಾಕಿಗಳಿಗೆಲ್ಲ ಇವೆಲ್ಲ ನನ್ನ ಪ್ರಕಾರ ಇಗ್ನೋರಬಲ್ ಫೆಲೋಸ್.
ಏನ್ ಸರ್? ಹಾಂ.
ಏನು ಏನಾಗಿದೆ ನಿಮ್ಗಳಿಗೆಲ್ಲ, ಯಾಕೆ ಈ ಪೊಗರುಗಳು? ನಾನು ನನ್ನ ಇಷ್ಟ ಬಂದಂಗೆ ಹೇಳ್ಕೊತೀನಿ ಅಂತ ಹೇಳ್ಕೊಳ್ಳಿ, ಕೇಳೋನು ಯಾವನು ಹೇಳ್ಕೊಳ್ಳಿ. ಕಂಪ್ಯಾರಿಸನ್ ಮಾಡುವಾಗ ಕೇರ್ಫುಲ್ ಆಗಿರಬೇಕು. ಇಂಥದ್ದೆಲ್ಲ ನೀವು ನೀವು ನೋಡಿದ್ದೀರಿ, ನಾವು ನೋಡಿದ್ದೀವಿ, ಏನು ಕಿಪಾಯ್ತಿ ಬರಲ್ಲ ಇದರಲ್ಲಿ. If you are humble, if you are good, people will love it. If you are arrogant, people will not like it. ಅದು ನೀವಾದರೂ ಅಷ್ಟೇ, ಯಾರಾದರೂ ಅಷ್ಟೇ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.